ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ P C O D P C O D ಅಂದರೆ ಏನು, ಯಾವ ಕಾರಣದಿಂದ ಬರುತ್ತೆ, ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ, ಇದರ ಇನ್ವೆಸ್ಟಿಗೇಷನ್ ಯಾವ ರೀತಿ ಇರುತ್ತೆ, ಹಾಗೆಯೇ ಇದಕ್ಕೆ ಟ್ರೀಟ್ಮೆಂಟನ್ನು ಯಾವ ರೀತಿ ತಗೊಳ್ಬೇಕಾಗತ್ತೆ, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರೋವೈಟಲ್ ಹೆಲ್ತ್ ಹೋಮಿಯೋಪತಿ ಕ್ಲಿನಿಕ್ನ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಶಿಲ್ಪಾ ವಿಕಾಸ್ ಅವರಿದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್. ನಮಸ್ತೆ ಡಾಕ್ಟರ್. ಈಗ ಪ್ರೋವೈಟಲ್ ಅಂತ ಹೆಸರಿಟ್ಟಿದ್ದೀರಾ ಕ್ಲಿನಿಕ್ಗೆ. ಸೊ ಪ್ರೋವೈಟಲ್ ಅಂದರೆ ಏನು, ಅದ್ರ ವಿಶೇಷತೆ ಏನು ಅನ್ನೋದನ್ನ ಮೊದಲನೇದಾಗಿ ತಿಳಿಸ್ಕೊಡಿ.
ನೋಡಿ, ಪ್ರೋ ವೈಟಲ್ ಹೆಲ್ತ್ ಅಂದರೆ ವೈಟಲ್ ಅಂತ ಹೇಳಿದಾಗ ಹೋಮಿಯೋಪತಿನಲ್ಲಿ ತುಂಬಾ ಸ್ಟ್ರಾಂಗ್ ಅದು ನಾವು ವೈಟಾಲಿಟಿ ಅಂತ ಹೇಳ್ತೀವಿ ಅಥವಾ ನಮ್ಮ ಸೋಲ್ ರಿಲೇಟೆಡ್ ಅಂತ ಹೇಳ್ತೀವಿ. ಸೊ ವೈಟಲ್ ಅಂತ ಬಂದಾಗ it is very important ಅಂತ ಹೇಳ್ತೀವಿ. ಸೊ ಪ್ರೋ ವೈಟಲ್ ಹೆಲ್ತಲ್ಲಿ ನಾವು mainly mind, body and soul ಇದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತೀವಿ. ಸೊ ನಮ್ಮ ಕ್ಲಿನಿಕ್ನ ಸ್ಪೆಷಾಲಿಟೀಸ್ ಏನು ಅಂತಂದರೆ ಹೋಮಿಯೋಪತಿ ಆ್ಯಂಡ್ ಏಸ್ಥೆಟಿಕ್ ಚಿಕಿತ್ಸೆನೂ ಕೂಡ ಕೊಡ್ತೀವಿ ಅಂತ ಹೇಳ್ತೀವಿ. ಅಂದರೆ we do a combination treatment. Homeopathy ಚಿಕಿತ್ಸೆ ಒಳಗಡೆಯಿಂದ ಕೊಡ್ತಾ ಕೊಡ್ತಾ ಟ್ರೀಟ್ಮೆಂಟ್, ನಾವು ಹೊರಗಡೆ ನಿಮಗೆ ಕೆಲವು ಪ್ರೊಸೀಜರ್ಸಿಂದ ನಾನ್ ಇನ್ವೇಸಿವ್ ಪ್ರೊಸೀಜರ್ಸ್ ಅಂತ ಹೇಳ್ತೀವಿ. ಸೊ ಸ್ಕಿನ್, ಹೇರ್ ಮತ್ತು ಲೇಸರ್ ಟ್ರೀಟ್ಮೆಂಟ್ಸು ಕೂಡ ನಿಮಗೆ ಪ್ರೊವೈಟಲ್ ಹೆಲ್ತ್ ಹೋಮಿಯೋಪತಿ ಮತ್ತು ಏಸ್ಥೆಟಿಕ್ ಕ್ಲಿನಿಕಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. I am homeopathic physician ಮತ್ತು ಕಾಸ್ಮೆಟಾಲಜಿಸ್ಟ್ ಅಂತ ಕೂಡ ಹೇಳ್ತೀನಿ.
ಓಕೆ ಡಾಕ್ಟರ್, ಬ್ರಾಂಚಸ್ ಎಲ್ಲೆಲ್ಲಿದೆ ನಿಮ್ಮದು ಅನ್ನೋದ್ರ ಬಗ್ಗೆ?
ಸಿ, ಪ್ರೊವೈಟಲ್ ಹೆಲ್ತ್ ಹೋಮಿಯೋಪತಿ ಮತ್ತು ಏಸ್ಥೆಟಿಕ್ ಕ್ಲಿನಿಕ್ ಬ್ರಾಂಚಸ್ ನಿಮಗೆ ಬ್ಯಾಂಗ್ಳೂರಲ್ಲಿ ನಿಮಗೆ ಜಯನಗರ್, ಮಲ್ಲೇಶ್ವರಂ, ಇಂದಿರಾನಗರಲ್ಲಿದೆ. ಮತ್ತು ಹೊರಗಡೆ ಬ್ಯಾಂಗ್ಳೂರಲ್ಲಿ ನಿಮಗೆ ಹುಬ್ಳಿ, ಮೈಸೂರು, ದಾವಣಗೆರೆ ಮತ್ತು ಬೆಲ್ಗಾಮಲ್ಲಿದೆ. ಸೊ ನಿಮಗೆ ಯಾವ ಶಾಖೆಗೆ ಹತ್ತಿರ ಇರುತ್ತೆ ಅಲ್ಲಿ ಹೋಗಿ ನೀವು ನಮ್ಮ ಟ್ರೀಟ್ಮೆಂಟ್ ಪಡಿಬಹುದು.
Okay doctor, P C O D ಅಂದರೆ ಏನೋ, ಈಗ ಸಾಕಷ್ಟು ಜನರಲ್ಲಿ ಈ ಕಾಯಿಲೆ ದೊಡ್ಡದಾಗಿ ಕಾಣಿಸ್ಕೊಳ್ತಾ ಇದೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ನೋಡಿ, basically P C O D ಅಂದರೆ ಏನು ಅಂತ ಹೇಳಿದ್ರೆ ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅಥವಾ ಪಾಲಿಸಿಸ್ಟಿಕ್ ಒವೇರಿಯನ್ ಸಿಂಡ್ರೋಮ್ ಅಂತ ಹೇಳ್ತೀವಿ ನಾವು. ಅಂದರೆ ಇದು ಒಂದು ಎಂಡೋಕ್ರೈನಲ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಎಂಡೋ ಗ್ರಂಥಿಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ ಅಂತ ಹೇಳಬಹುದು. ಸೊ ಇಲ್ಲಿ ಏನಾಗುತ್ತೆ ನಿಮಗೆ ಗ್ರಂಥಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದಾಗ ನಿಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಸೊ ಗ್ರಂಥಿಗಳಿಂದ ಉತ್ಪತ್ತಿ ಆಗುವಂತಹ ಹಾರ್ಮೋನ್ಸಲ್ಲಿ ನಿಮಗೆ ಸಮಸ್ಯೆ ಉಂಟಾದಾಗ ಪಿ ಸಿ ಒ ಡಿ ಇರ್ಬೋದು ಅಥವಾ ಹೈಪೋಥೈರಾಯ್ಡ್ ಇರ್ಬೋದು ಅಥವಾ ಬೇರೆ ಥರದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ನಿಮಗೆ ಕಾಣಿಸೋಕ್ಕೆ ಶುರು ಆಗುತ್ತೆ. ಸೊ ಪಿ ಸಿ ಒ ಡಿನಲ್ಲಿ ಏನಾಗುತ್ತೆ ಅಂದರೆ ಅಂಡಾಶಯದಲ್ಲಿ ಅಂಡಾಣು ಉತ್ಪತ್ತಿ ಆಗಬೇಕು. ಸೊ ಈ ಅಂಡಾಶಯದಲ್ಲಿ ಏನಾಗುತ್ತೆ ನಿಮಗೆ ನೀರುಗುಳೆಗಳು ಉತ್ಪತ್ತಿ ಆಗ್ತಾ ಹೋಗುತ್ತೆ. ಸೊ ಈ ಥರ ಆದಾಗ ಏನಾಗುತ್ತೆ ನಿಮಗೆ ಅಂತಂದರೆ ಅಂಡಾಶಯದಿಂದ ಅಂಡಾಣು ಉತ್ಪತ್ತಿ ಆಗೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಈ ಥರ ಸಮಸ್ಯೆ ಆದಾಗ ನಿಮಗೆ ಆ್ಯನ್ ಓವ್ಯುಲೇಟರಿ ಸೈಕಲ್ ಅಂತ ಕರಿತೀವಿ. ಆ್ಯನ್ ಓವ್ಯುಲೇಟರಿ ಸೈಕಲ್ ಯಾವಾಗ ಆಗುತ್ತೆ ಅಂತಂದರೆ ಮುಟ್ಟು ನಿಮಗೆ ಸರಿಯಾಗಿ ಆಗ್ತಿರೋದಿಲ್ಲ ಅಥವಾ ಮುಟ್ಟು ಆದಾಗ ಏನಾಗುತ್ತೆ, ಅಂಡಾಣು ಉತ್ಪತ್ತಿ ಆಗ್ತಿರೋದಿಲ್ಲ. ಸೊ ಈ ಥರ ಆದಾಗ ಏನಾಗುತ್ತೆ, ಆ್ಯನೋವ್ಯುಲೇಟರಿ ಸೈಕಲ್ಸ್ ಅಂತ ಆಗುತ್ತೆ. ಅಂದರೆ ಮುಟ್ಟಲ್ಲಿ ಸಮಸ್ಯೆಗಳು ಶುರು ಆಗ್ತಾ ಹೋಗುತ್ತೆ. ಸೊ ಇದು ಬೇಸಿಕಲಿ ಬರೀ ಪಿ ಸಿ ಒ ಡಿ ಅಂದಾಗ ಬರೀ ಮುಟ್ಟು ವ್ಯತ್ಯಾಸಗಳು ಅಥವಾ ಇರ್ರೆಗ್ಯುಲಾರಿಟಿ ಅಂತ ಬರೋದಿಲ್ಲ. ಇದರಲ್ಲಿ ನಾನಾ ಥರದ ಬೇರೆ ಸಿಂಪ್ಟಮ್ಸ್ ಕೂಡ ನಿಮಗೆ ಕಾಣಿಸ್ತಾ ಹೋಗುತ್ತೆ. So basically P C O D ಅಂತ ಬಂದಾಗ ಏನಾಗುತ್ತೆ, ಹೇರ್ ಫಾಲ್ ಆಗುತ್ತೆ, ಸ್ಕಿನ್ನಲ್ಲಿ ಮೊಡವೆಗಳು ಜಾಸ್ತಿ ಆಗೋದು ಅಥವಾ ಹೈಪರ್ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ ಆ ಥರ. ಮತ್ತು ಕುತ್ತಿಗೆ ಭಾಗದಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಕಾಣಿಸುವಂಥದ್ದಿರ್ಬೋದು ಅಥವಾ ಮೆಟಬಾಲಿಸಮ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದರೆ ನೀವು ಏನೇ ಊಟ ಮಾಡಿದ್ರೂ ಕೂಡ ಜೀರ್ಣಶಕ್ತಿ ಸರಿಯಾಗಿರೋದಿಲ್ಲ, ಇದು ಕೂಡ one of the P C O D symptom ಅಂತ ಹೇಳ್ತೀವಿ. ಮತ್ತು ನೀವು ಎಷ್ಟೇ ಎಕ್ಸಸೈಸ್ ಇರ್ಬೋದು ಅಥವಾ ನೀವು ಏನೇ ಊಟ ಮಾಡಿದ್ರೂ ಕೂಡ ದೇಹದ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದು ಒನ್ ಆಫ್ the symptom ಅಂತ ನಾವು ಹೇಳ್ಬೋದು. ಜೊತೆಗೆ ನಿಮಗೆ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಸೊ ಬಂಜೆತನ ಕೂಡ ಒನ್ ಆಫ್ the main ಇದು ಕಾಸ್ ಅಂತ ಹೇಳ್ಬೋದು ಪಿ ಸಿ ಒ ಡಿ ಇದ್ದಾಗ. ಸೊ ಇದು ಕೂಡ ನಿಮಗೆ ಇನ್ವಾಲ್ವ್ಮೆಂಟ್ ಇರುತ್ತೆ. ಜೊತೆಗೆ ಅನ್ನೆಸೆಸರಿ ನಿಮಗೆ ಬ್ಲೋಟಿಂಗ್ ಸೆನ್ಸೇಷನ್ ಅಂತ ಅನ್ಸೋದು ಅಥವಾ ಹೊಟ್ಟೆ ಭಾಗದಲ್ಲಿ ನಿಮಗೆ ದಪ್ಪ ಕಾಣಿಸುವಂಥದ್ದು ಇರ್ಬೋದು. ಜೊತೆಗೆ ಏನಾಗುತ್ತೆ, ನಿಮಗೆ over all hair to toe ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ ಪಿ ಸಿ ಒ ಡಿಯಲ್ಲಿ ಅಂತ ಹೇಳ್ಬಹುದು.